ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಅದು ಮೆಗಾ ಎಕ್ಸೆಲ್ಲು ಎರಡು ಸಾವಿರ ಹದಿನೆಂಟು ಸರ್ ಅದು.
ಟಾಟಾ ಏಸ್ ಮೆಗಾ ಎಕ್ಸೆಲ್ ಇದು?
ಹ್ಞೂ ಸರ್, ಮೆಗಾ ಎಕ್ಸೆಲ್ ಅದು.
ಇದೆಷ್ಟು ಮಾಡಲು ಗಾಡಿ?
ಅದು ಎರಡು ಸಾವಿರ ಹದಿನೆಂಟು ರೀ.
ಹದಿನೆಂಟು. ಓನರು?
ಓನರು ತರ್ಡ್ ಸರ್ ಅದು.
ಮೂರು ಓನರ್ ಆಗಿದ್ದಾರೆ.
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್. ಅದು ಏಳೆಂಟು ತಿಂಗಳ ರನ್ನಿಂಗ್ ಇದೆ ಇನ್ನು, ಎಫ್ ಸಿ ಇನ್ಶೂರೆನ್ಸು ಎಲ್ಲ.
ಲೋನ್ ಐತನ ಗಾಡಿ ಮೇಲೆ ಏನಾರ?
ಹಾಂ, ಅದ್ರ ಮೇಲೇನೂ ಲೋನ್ ಐತೆ ಸರ.
ಅದು
ಅದಕ್ಕೆ ಮೂರು ಲಕ್ಷ ಲೋನ್ ಇದೆ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಇಲ್ಲ, ಅದು ಕಂಟಿನ್ಯೂ ಆದ್ರೆ ಅದನ್ನೂ ಹಾಗೆ ಕೊಡ್ತೇವೆ ಸರ್.
ಕಂಟಿನ್ಯೂ ಕೊಡ್ತೀರಾ?
ಟೇಕ್ ಓವರು ಇಲ್ಲ, ಕಂಟಿನ್ಯೂ ಅದನ್ನೂ ಕೊಡ್ತೇವೆ ಹಾಗೆ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್, ಫಸ್ಟ್ ಕ್ಲಾಸ್ ಇದೆ.
ಇ ಎಮ್ ಐ ಎಷ್ಟು ಬರ್ತದೆ ಗಾಡಿದು?
ಅದು ಹತ್ತು ಸಾವಿರ ಬರುತ್ತೆ ಸರ್.
ಹತ್ತು ಸಾವಿರ ಬರ್ತದೆ.
ಹ್ಞೂ ರೀ, ತಿಂಗಳ. ಅದು ನಾಲ್ಕು ವರ್ಷನೇ.
ನಾಲ್ಕು ವರ್ಷ.
ಹ್ಞೂ ರೀ ಸರ್.
ಇದೆಲ್ಲ ಐತೆ ಲೊಕೇಶನ್ ಗಾಡಿ?
ಅದು ಎರಡು ಒಂದೇ ಜಾಗ ಸರ್, ಉತ್ತರ ಕನ್ನಡ ಕಾರವಾರ.
ಉತ್ತರ ಕನ್ನಡ ಕಾರವಾರ.
ಹ್ಞೂ ಸರ್.
ಇವಾಗ ಈಗ ಈ ಗಾಡಿಗೆ ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಈ ಗಾಡಿಗೆ ನಲ್ವತ್ತು ಕೇಳ್ತೇವೆ ಸರ್.
ನಲ್ವತ್ತು ಸಾವಿರ?
ಹ್ಞೂ ರೀ.
ನಲ್ವತ್ತು ಸಾವಿರ ಕೊಟ್ಟರೆ?
ಲೋನು ಕಂಟಿನ್ಯೂ ಮಾಡ್ಕೊಂಡ್ರೆ ನಲ್ವತ್ತು ಸಾವಿರ ಕೇಳ್ತೀವಿ.
ಹ್ಞೂ ಹ್ಞೂ ಮೆಗಾ ಎಕ್ಸೆಲ್ ಮಾಡಲ್ ಎಷ್ಟು, ಹದಿನೆಂಟಾ?
ಹ್ಞೂ ಸರ್, ಮೆಗಾ ಎಕ್ಸೆಲ್.
ಹದಿನೆಂಟು, ಮೂರು ಓನರ್ ಆಗಿದ್ರೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ.
ಹಾಂ, ರನ್ನಿಂಗ್ ಇದೆ ಸರ್. ಏಳೆಂಟು ತಿಂಗಳು ಎರಡು ಗಾಡಿಯು ರನ್ನಿಂಗ್ ಅದಾವೆ ರೀ. ಟೈರ್ ಪರ್ಸೆಂಟ್ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಅದಾವೆ ರೀ.
ಇಂಜಿನ್ ಕಂಡೀಷನ್?
ಹಾಂ, ಭಾರಿ ಚೆನ್ನಾಗಿದಾವೆ ಸರ್. ಏ ಇಂಜನ್ ಮಾತ್ರ ಒಂದು ರೂಪಾಯಿ ಕೆಲಸನೇ ಇಲ್ಲ ಎರಡು ಗಾಡಿಗೆ ಅಷ್ಟೇ.
ನಲ್ವತ್ತು ಸಾವಿರ ಕೊಟ್ಟರೆ ಗಾಡಿ ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡ್ತೀರಾ?
ಹ್ಞೂ ರೀ. ಅದು ಮೆಗಾ ಎಕ್ಸೆಲ್ ಅಂದ್ರಲ್ಲ ರೀ, ಹಿಂದ್ಗಡೆ ಅಷ್ಟೇ ಒಂದು ಡೋರಿಂದು ಸ್ವಲ್ಪ ಟಿಂಕರ್ ಐತೆ ರೀ ಡೋರಿಂದು.
ಹೌದು. ಹ್ಞೂ ಹ್ಞೂ
ಮತ್ತು ಅದನ್ನು ಬಿಟ್ಟರೆ ಇಂಜನ್ ಕೆಲಸದಲ್ಲಿ ಅಂತೂ ಒಂದು ರೂಪಾಯಿ ಇದಿಲ್ಲ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ ಅಣ್ಣ.
ಹ್ಞೂ ರೀ ಸರ್. ಹ್ಞೂ ರೀ ಸರ್. ಆಯ್ತು ರೀ ಸರ್, ಆಯ್ತು ರೀ sir.
Thank you.
Okay okay thank you sir.